ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಡಯಾಬಿಟೀಸ್ ಬಗ್ಗೆ, ಅದರಲ್ಲೂ ಡಯಾಬಿಟೀಸ್ನಲ್ಲಿ ಮತ್ತು ಅದರ ಗುಣಪಡಿಸುವುದರಲ್ಲಿ, ಅದರ ಚಿಕಿತ್ಸೆಯಲ್ಲಿ ಆಗಿರುವ ಸಂಶೋಧನೆಗಳ ಬಗ್ಗೆ ಮಾತನಾಡಲು ಸೇರಿದ್ದೇವೆ. ಇವತ್ತು ಅದರ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಡಾಕ್ಟರ್ ವಾಸು HV ಇದ್ದಾರೆ. ಡಾಕ್ಟರ್ ಸಾಬ್ ನಮಸ್ಕಾರ.
ನಮಸ್ಕಾರ.
ಈಗ ಈ ಸಂಶೋಧನೆಗೆ ಹೋಗೋಕ್ಕಿಂತ ಮುಂಚೆ ಡಯಾಬಿಟೀಸ್ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ನಾವು ಕಳೆದ ವಾರನೂ ಮಾತನಾಡಿದ್ವಿ. ಮತ್ತು ಅದನ್ನು ಗುಣಪಡಿಸುವಲ್ಲಿ, ಅದರ ಚಿಕಿತ್ಸೆಯಲ್ಲಿ, ಅದರ ರೆಮಿಷನ್ನು, ರಿವರ್ಸಲು ಇಂಥ ವಿಷಯಗಳಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ಹಾಗಾಗಿ ಆ ರೆಮಿಷನ್ ಅಥವಾ ರಿವರ್ಸಲ್ನ ಸಂಶೋಧನೆ ಬಗ್ಗೆ ಮಾತನಾಡೋಕ್ಕಿಂತ ಮುನ್ನ ಈ ರಿವರ್ಸಲ್ ಅಂದ್ರೇನು, ರೆಮಿಷನ್ ಅಂದ್ರೇನು? ಅಂದರೆ ರಿವರ್ಸಲ್ ಅಂದರೆ ಅದು ಒಟ್ಟಾರೆಯಾಗಿ ಡಯಾಬಿಟಿಸನ್ನು ಕ್ಯೂರ್ ಮಾಡೋದಾ ಅಥವಾ ಇಲ್ವಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಬೇಕು ಅಂತ ಮನವಿ.
ಹೌದು, ಈ ಎರಡು ಪದಗಳ ಕುರಿತಾಗಿ ಅಂದರೆ ಡಯಾಬಿಟಿಸ್ ರಿವರ್ಸಲ್ ಅಥವಾ ರೆಮಿಷನ್ ಅನ್ನೋದರ ಕುರಿತಾಗಿ ಕೆಲವು ಗೊಂದಲ ಇರೋದು ಹೌದು. ಅಂದರೆ ಡಯಾಬಿಟಿಸ್ ಅನ್ನೋದು ನಿರಂತರವಾಗಿ ಮಾತ್ರೆಗಳು ಕೂಡ ಹೆಚ್ಚಾಗ್ತಾನೆ ಹೋಗುವಂಥ ಒಂದು ಕಾಯಿಲೆ ಅನ್ನೋ ರೀತಿಲಿ ಏನಿತ್ತು ಹಾಗಿಲ್ಲ. ಮಾತ್ರೆಗಳು ಕಡಿಮೆ ಆಗ್ತವೆ ಮತ್ತು ಮಾತ್ರೆಗಳನ್ನ ನಿಲ್ಲಿಸ್ಬೋದು ಅನ್ನುವಂಥ ವಿಚಾರ ಶುರುವಾದಾಗ ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯ ಪದಗಳನ್ನು ಬಳಸ್ತಾ ಇದ್ದಾರೆ. ಅಂದರೆ ರಿವರ್ಸಲ್ ಅಂತ ಕರೆದಾಗ ಕೆಲವರು ಇದು ಸಂಪೂರ್ಣವಾಗಿ ಗುಣ ಆಗ್ಬಿಡುವ ಅಂತಂದರೆ ನಿಮಗೆ ಮಾತ್ರೆಗಳು ಬೇಕಿಲ್ಲ ಮತ್ತು ಡಯಾಬಿಟಿಸ್ ಪೂರ್ತಿ ಕಂಟ್ರೋಲ್ ಇರೋದನ್ನು ಮಾತ್ರ ಕರಿಬೇಕು ಅಂತ ಕೆಲವರು ಹೇಳಿದ್ರೆ, ಆದರೆ ಡಾಕ್ಟರ್ ನೀಲ್ ಬರ್ನಾರ್ಡ್ ಥರದವರು ಯಾರು ಡಯಾಬಿಟಿಸ್ ರಿವರ್ಸಲ್ ಕುರಿತಾದಂಗೆ 1999ರಲ್ಲೇ ಪುಸ್ತಕ ಬರೆದ್ರು. ಅವರು ಹಾಗಲ್ಲ, ದಿನೇ ದಿನೇ ಹೆಚ್ಚಾಗ್ತಾ ಇರುತ್ತಲ್ಲ ಮೆಡಿಸಿನ್ನು, ಅದನ್ನು ಇಲ್ಲ ಕಡಿಮೆ ಆಗ್ತಾ ಬರೋದನ್ನು ಕೂಡ ರಿವರ್ಸಲ್ ಅಂತ ಕರಿಬೇಕು ಅಂತ.
ಓಕೆ,
ಆದರೆ ಈ ರೆಮಿಷನ್ ಅನ್ನುವಂಥ ವಿಚಾರದಲ್ಲಿ ಈಗ ಅದೃಷ್ಟವಶಾತ್ ಕೆಲವು ಸ್ಪಷ್ಟವಾದಂಥ ಡೆಫಿನಿಷನನ್ನು, ವ್ಯಾಖ್ಯಾನಗಳನ್ನು ಬೇರೆ ಬೇರೆ ಸಂಸ್ಥೆಗಳು ಅದನ್ನು ಮುಂದಿಡ್ತಾ ಇದೆ. ಭಾಳ ಹಿಂದೆ ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ಇಂಥ ವಿಚಾರವನ್ನು ತೆಗೆದುಕೊಳ್ಳೋದಕ್ಕೆ ಒಪ್ಪಿಗೆ ಇರಲಿಲ್ಲ. ಅವರು ಈಗ ತಮ್ಮದೊಂದು ಡೆಫಿನಿಷನನ್ನು ಮುಂದೆ ಇಟ್ಟಿದ್ದಾರೆ. NHS UK ಅವರು ಒಂದು ವ್ಯಾಖ್ಯಾನವನ್ನು ಮುಂದೆ ಇಟ್ಟಿದ್ದಾರೆ. ಕತಾರ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಏನು ಸಂಶೋಧನೆ ನಡೀತು, ಅವರು ಒಂದು ಡೆಫಿನೇಷನ್ ಮುಂದಿಟ್ಟಿದ್ದಾರೆ. ಈ ರೀತಿಯಲ್ಲೆಲ್ಲ ಇದೆ.
ಇದೆಲ್ಲ ಡಯಾಬಿಟಿಕ್ ರೆಮಿಷನ್ ಬಗ್ಗೆ ಡೆಫಿನೇಷನ್ ಮುಂದಿಟ್ಟಿದ್ದಾರೆ.
ಹೌದೌದು, ಇದರಲ್ಲಿ ಅಂದರೆ ಕೆಲವರು ಇದನ್ನು ರಿವರ್ಸಲ್ ಅಂತ ಕರೆದಿದೆ. ಉದಾಹರಣೆಗೆ ವರ್ಟಾ ಹೆಲ್ತ್ನವರು ಡೆಫಿನೇಷನಲ್ಲಿ ಅವರು ರಿವರ್ಸಲ್ ಅಂದರೆ ಏನು, ರೆಮಿಷನ್ ಅಂದರೆ ಏನು ಅಂತ ಹೇಳ್ತಾರೆ.
Okay.
American diabetes association complete ರೆಮಿಷನ್ನು ಮತ್ತು ಪಾರ್ಷಿಯಲ್ ರೆಮಿಷನ್ ಅಂತ ಹೇಳ್ತಾರೆ.
ಓಕೆ,
ಇದರಲ್ಲಿ ಮೊಟ್ಟ ಮೊದಲಿಗೆ ಈ ಡೆಫಿನೇಷನನ್ನು ಮುಂದೆ ಇಟ್ಟಿದ್ದು ಡೈರೆಕ್ಟ್ ಸ್ಟಡಿ ಅಂತ ಏನು ಇಂಗ್ಲೆಂಡ್ನಲ್ಲಿ NHS UK ಇಂಗ್ಲೆಂಡಿನ ರಾಷ್ಟ್ರೀಯ ಆರೋಗ್ಯ ಸೇವೆ ಏನಿದೆ ಅದರ ಕಡೆಯಿಂದ ಸ್ಪಾನ್ಸರ್ ಆಗಿದ್ದಂಥ ಒಂದು ಸ್ಟಡಿ. ಅದರೊಳಗಡೆ ಅವರು ನಿಮಗೆ ಕಳೆದ ಒಂದು ವರ್ಷದಲ್ಲಿ ಮಾತ್ರೆಗಳು ಇಲ್ಲದೆ HbA1c 6.5%ಗಿಂತ ಕಡಿಮೆ ಇರೋದು ಏನಾದರೂ 2ರಿಂದ 3 ತಿಂಗಳ ಕಾಲ ಆದರೆ ನಿಮಗೆ ಡಯಾಬಿಟಿಸ್ ರೆಮಿಷನ್ ಆಗಿದೆ ಅಂತ ಅರ್ಥ ಅಂತ ಹೇಳ್ತಾರೆ.
ಒಂದು ವರ್ಷನ 2ರಿಂದ 3 ತಿಂಗಳು ಎರಡೂ ಹೇಳಿದ್ರಿ.
ಇಲ್ಲ, ಕಳೆದ ಒಂದು ವರ್ಷದಲ್ಲಿ 2-3 ತಿಂಗಳ ಕಾಲ ನಿಮಗೆ HbA1c 6.5%ಗಿಂತ ಕೆಳಗಡೆ ಇದ್ದು ನೀವು ಯಾವುದೇ ಮಾತ್ರೆ ತೆಗೆದುಕೊಳ್ಳದೆ ಇದನ್ನು ನೀವು ಅಚೀವ್ ಮಾಡಿದರೆ ಅದನ್ನು ರೆಮಿಷನ್ ಅಂತ ಕರಿಬೋದು ಅಂತ ಹೇಳ್ತಾರೆ.
ಒಂದು ವರ್ಷ. ಹಾಂ, ಓಕೆ.
ಸೊ ಇಲ್ಲಿ ರೆಮಿಷನ್ ಮತ್ತು ರಿವರ್ಸಲ್ನ ವಿಚಾರದಲ್ಲಿ ನಮಗೆ ಆ ಪದ ಏನು ಹೇಳುತ್ತೆ ಅಂತ ಗೊತ್ತಿರಬೇಕು. ರೆಮಿಷನ್ ಅಂದಾಗ ಈ ಸದ್ಯ ಹೋಗಿದೆ, ಆದರೆ ಮುಂದಕ್ಕೆ ಇದು ಬರಲ್ಲ ಅಂತ ಏನೂ ಇಲ್ಲ.
ಹೌದು.
ಸಾಮಾನ್ಯ ರಿವರ್ಸಲ್ ಅನ್ನೋ ಪದ ಕೆಲವರಿಗೆ ಯಾವ ಥರ ಸೌಂಡ್ ಆಗುತ್ತೆ ಅಂತಂದರೆ ಇನ್ನು ಗುಣ ಆಗೋಯ್ತು, ಮತ್ತಿನ್ನು ಬರೋದಿಲ್ಲ ನಿಮಗೆ ಅನ್ನೋ ರೀತಿಯಲ್ಲಿ ಹಂಗೆ ಹೇಳೋಕ್ಕೆ ಬರೋದಿಲ್ಲ.
ಹೌದು ಹೌದು,
ಇದು ಲೈಫ್ ಸ್ಟೈಲ್ ಸಮಸ್ಯೆ ಮತ್ತು ಜೀವನ ಶೈಲಿಯಲ್ಲಿ ಮತ್ತೆ ಮಾರ್ಪಾಡಾದಾಗ ಮತ್ತೆ ನಿಮಗೆ ಜಾಸ್ತಿ ಆಗ್ಬೋದು. ಅದಲ್ಲದೆ ನಿಮ್ಮ ದೇಹದಲ್ಲೇ ಡಯಾಬಿಟಿಸ್ ಬರುವಂಥ ಗುಣ ಭಾಳ ಸ್ಟ್ರಾಂಗ್ ಆಗಿದ್ದಾಗ ನಿಮ್ಗೆ ಮತ್ತೆ ಕೂಡ ಬರೋ ಸಾಧ್ಯತೆ ಇರುತ್ತೆ. ಈ ಅವಧಿಯಲ್ಲಿ ಏನಾಯಿತು ಅಂತ ಮಾತ್ರ ಹೇಳ್ಬೋದು. ಹಾಗಾಗಿ ರೆಮಿಷನ್ ಅನ್ನೋ ಪದ ಹೆಚ್ಚು ಬಳಕೆಯಲ್ಲಿದೆ.
ಓಕೆ
ರಿವರ್ಸಲ್ ಅನ್ನೋ ಪದಕ್ಕೆ ಈ ಒಂದು ಕನ್ಫ್ಯೂಷನ್ನು, ಅಂದರೆ ಕೆಲವರು ಅದನ್ನು ಪೂರ್ತಿ ಗುಣ ಆಗ್ಬಿಡೋದು ಅನ್ನೋ ರೀತಿಯಲ್ಲಿ 5.7%ಗಿಂತ ಕಡಿಮೆ HbA1c ಬರುತ್ತೆ ಅನ್ನೋ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ, ಇನ್ನು ಕೆಲವರು ಹಾಗಲ್ಲ, ಮಾತ್ರೆ ಮುಂಚೆಗಿಂತ ಕಡಿಮೆ ಆಗಿ ಕೂಡ ನಿಮಗೆ ಡಯಾಬಿಟಿಸ್ ಕಂಟ್ರೋಲಲ್ಲಿದ್ದರೆ ಅದನ್ನೇ ರಿವರ್ಸಲ್ ಅಂತ ಕರಿಬೋದು ಅಂತ ಹೇಳೋವಂಥವ್ರು ಇದ್ದಾರೆ.
ಓಕೆ. ಸೊ ಕ್ವಿಕ್ಕಾಗಿ HbA1c ಅಂತ ನಮ್ಮ ಅವ್ರಿಗೆ ಹೇಳ್ಬಿಡಿ ಒಂದೇ ವಾಕ್ಯದಲ್ಲಿ.
ಇಲ್ಲ, HbA1c ಅಂತಂದರೆ ಗ್ಲೈಕಾಕ್ಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ. ಅಂದರೆ ನೀವು ಯಾವಾಗಾದ್ರು ರಕ್ತ ಪರೀಕ್ಷೆ ಮಾಡಿಸಿದ್ರೆ ಆ ಕ್ಷಣ ನಿಮ್ಮ ರಕ್ತದಲ್ಲಿ ಎಷ್ಟು ಶುಗರ್ ಇದೆ ಅಂತ ಹೇಳೋದನ್ನು ನೀವು ನೋಡಿರ್ತೀರಿ. FBS, PPBS, RBS ಇದೆಲ್ಲ ಕೂಡ.
ಹೌದು.
HbA1c ಅನ್ನೋದು ಕಳೆದ 3 ತಿಂಗಳಲ್ಲಿ ನಿಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಏನಿತ್ತು ಸರಾಸರಿ ಅನ್ನೋದನ್ನು ತಿಳಿಸೋದಕ್ಕೆ ಬಳಸುವಂಥ ಒಂದು ವಿಧಾನ.
ಓಕೆ ಓಕೆ, ಅದು ಒಂದು ಒಳ್ಳೆಯ ಮಾನದಂಡ ಅಂತ ನಾವು ಅಂದ್ಕೊಳ್ಬೋದು.
ಹೌದು.
ಓಕೆ ಸರ್, ಈಗ ನಾವು ರೆಮಿಷನ್ ಬಗ್ಗೆ ಒಂದಿಷ್ಟು ಮಾತಾಡಿದ್ವಿ ಮತ್ತು ಅದರ ವ್ಯಾಖ್ಯಾನದ ಬಗ್ಗೆ ಮಾತನಾಡಿದ್ವಿ. ಬೇರೆ ಬೇರೆ ವ್ಯಾಖ್ಯಾನಗಳಿದ್ದಾವೆ, ಬೇರೆಯವರು ಇದು ಮಾಡಿದ್ದಾರೆ. ಸೊ ಅದೇ ರೀತಿಯಲ್ಲಿ ನೀವು ಹೇಳಿದಾಗೆ 99ನಲ್ಲಿ ಒಬ್ಬರು ಡಯಾಬಿಟಿಕ್ ರಿವರ್ಸಲ್ ಬಗ್ಗೆ ಪುಸ್ತಕ ಬರೆದಿದ್ದರು ಅಂತ ಹೇಳಿದ್ರಿ ಮತ್ತು ಅದರ ನಂತರದಲ್ಲಿಯೇ ಬಹುತೇಕ ಅಧ್ಯಯನಗಳು ಆಗಿದ್ದಾವೆ. ಈ ಅಧ್ಯಯನಗಳ ಬಗ್ಗೆ ಒಂದಿಷ್ಟು ಹೇಳ್ಬೋದಾ? ಎಲ್ಲಿ ಯಾವ ರೀತಿಯಲ್ಲಿ ಅಧ್ಯಯನ ಆಗಿತ್ತು ಮತ್ತು ಅವ್ರು ಏನು ಕಂಡುಕೊಂಡರು? ಯಾಕಂದರೆ ಇನ್ನೂ ಆದರೂ ಭಿನ್ನಾಭಿಪ್ರಾಯಗಳು ಇರುವಂಥ ಸಂದರ್ಭದಲ್ಲಿ ಈ ಅಧ್ಯಯನಗಳು ಏನು ಹೇಳ್ತವೆ ಅನ್ನೋದು ನಮಗೆ ಸ್ಪಷ್ಟವಾದರೆ ಒಳ್ಳೆಯದಿರುತ್ತೆ ಅಂತ.
ಇಲ್ಲ, ಭಾಳ ಹಿಂದಿನಿಂದ ಡಯಾಬಿಟಿಸ್ ಅನ್ನ ಮ್ಯಾನೇಜ್ ಮಾಡೋದಕ್ಕಾಗಿ ನೀವು ಆಹಾರದಲ್ಲಿ ಸರಿಯಾದ ರೀತಿಯಲ್ಲಿ ಪಥ್ಯ ಅನುಸರಿಸಬೇಕು, ವಾಕಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತಾ ಇದ್ದು ತುಂಬ ಕಾಲದಿಂದ ಇದ್ದೇ ಇದೆ. ಆದರೆ ಹಾಗಲ್ಲ, ನೀವು ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮತ್ತು ಪಥ್ಯವನ್ನು ಮಾಡಿದ್ರೆ, ಅದರಲ್ಲೂ ವಿಶೇಷವಾಗಿ ಆಹಾರ ಕ್ರಮದಲ್ಲಿ ನೀವು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾದ ರೀತಿಯಲ್ಲಿ ಅದನ್ನು ತಗೊಂಡ್ರೆ ಆ ಮೂಲಕ ನಿಮ್ಮ ಲಿವರ್ನಲ್ಲಿರುವಂಥ ಕೊಬ್ಬನ್ನು ಕರಗಿಸೋಕ್ಕೆ ಸಾಧ್ಯ ಆದರೆ, ನಿಮ್ಮ ದೇಹದಲ್ಲಿರುವಂಥ ಕೊಬ್ಬನ್ನು ಕರಗಿಸೋಕ್ಕೆ ಸಾಧ್ಯ ಆದರೆ ಹಂತ ಹಂತವಾಗಿ ನಿಮಗೆ ಮಾತ್ರೆಗಳು ಕಡಿಮೆಯಾಗಿ ನಿಲ್ಲಿಸಬಹುದು ಅನ್ನುವಂಥ ವಿಚಾರ ಯಾವುದನ್ನು ನಾವೀಗ ರೆಮಿಷನ್ ಅಥವಾ ರಿವರ್ಸಲ್ ಅಂತ ಮಾತಾಡ್ತಿದ್ದೀವಿ, ಅದು ಬಂದ ಮೇಲೆ ಕೆಲವು ಗೊಂದಲಗಳು, ಭಿನ್ನಾಭಿಪ್ರಾಯಗಳು ಇದ್ದಿದ್ದು ನಿಜ, ಈಗಲೂ ಇರೋದು ಹೌದು.
ಯಾಕೆ ಅಂದರೆ ಯಾವುದಾದ್ರು ಒಂದು ಸಂಸ್ಥೆ ಇದನ್ನು ಅಧ್ಯಯನ ಮಾಡಿ, ಅಂದರೆ 50 ಜನರ ಮೇಲೆ, 100 ಜನರ ಮೇಲೆ, 500 ಜನರ ಮೇಲೆ ಅಥವಾ 5,000 ಜನರ ಮೇಲೆ, ಭಾರತದಲ್ಲಿ ICMR 18,092 ಜನರ ಮೇಲೆ ಈ ಅಧ್ಯಯನ ನಡೆಸ್ತು. ಆ ಥರ ಅಧ್ಯಯನ ಮಾಡಿ ಇದರಲ್ಲಿ ಈ ರೀತಿಯಾದಂಥ ಒಂದು ಪಥ್ಯವನ್ನು ಅನುಸರಿಸಿದ್ರೆ ನಮಗೆ ಈ ಥರ ರಿಸಲ್ಟ್ ಬಂದಿದೆ, ಇದನ್ನು ಸಾರ್ವತ್ರಿಕವಾಗಿ ಎಲ್ಲರಿಗೂ ಕೂಡ ಇದನ್ನು ನೀವು ಈ ಒಂದು ಮಾದರಿಯನ್ನು ಕೊಡ್ಬೋದು ಅಂತ ಸಂಶೋಧನೆಗಳಾಗಿದ್ದು ಇತ್ತೀಚೆಗೆ.
ಇತ್ತೆ.
ಹಾಗಾಗಿನೇ ಇವತ್ತಿನ ತನಕ ಕೂಡ ಈ ಗೊಂದಲ ಇದ್ದೇ ಇದೆ. ಈಗ ನೀವು ಯಾರ್ಯಾರು ಆ ಥರದ ಸಂಶೋಧನೆಯನ್ನು ಮಾಡಿದ್ದಾರೆ ಅಂತ ಕೇಳಿದ್ರೆ, ಒಂದು ನಾನು ಆಗಲೇ ಹೇಳ್ದಂಗೆ NHS UKಯಿಂದ ಸ್ಪಾನ್ಸರ್ ಆಗಿರುವಂಥ ಸ್ಟಡಿ ಒಂದು. ಇದು ಅಲ್ಲದೆ ಕತಾರ್ನಲ್ಲಿ ಕತಾರ್ ಫೌಂಡೇಶನ್ ಕಡೆಯಿಂದ ಆಗಿರ್ತಕ್ಕಂಥ ಅಧ್ಯಯನಗಳೇನಿವೆ ಅದಿದೆ. ನೆದರ್ಲ್ಯಾಂಡ್ಸು ಈ ರೀತಿಯಾದಂಥ ಅಧ್ಯಯನಗಳನ್ನು ಮಾಡಿ ಮುಂದಿಟ್ಟಿರೋದು ಇದೆ. ಅಂದರೆ ಇಲ್ಲೆಲ್ಲ ನಾನು ಹೇಳ್ತಿರೋದು ಆಯಾ ದೇಶದ ಸರ್ಕಾರಿ ಆರೋಗ್ಯ ವ್ಯವಸ್ಥೆ ಕೂಡ ಅಳವಡಿಸ್ಕೊಂಡಿರೋದನ್ನು ನಾನು ಹೇಳ್ತೀನಿ.
ಏನು ಫೈಂಡಿಂಗ್ಸ್ ಏನಿದೆ ಸರ್ ಅವ್ರದ್ದು? ಇಂಗ್ಲೆಂಡಿನ NHSದು ಕತಾರ್.
ಇಲ್ಲ, ಅದರೊಳಗಡೆ ನೀವು ಲೋ ಕ್ಯಾಲೋರಿ ಮತ್ತು ಲೋ ಕಾರ್ಬ್ ಡಯಟ್, ಅಂದರೆ ನೀವು ಒಟ್ಟಾರೆ ನೀವು ಒಂದು ದಿನಕ್ಕೆ ಒಂದು 2000 2200 ಕ್ಯಾಲೋರಿಗಳನ್ನ ತಗೊಳ್ತಾ ಇದ್ದರೆ ಅದರಲ್ಲಿ ನೀವು ಹೆಚ್ಚು ಕಡಿಮೆ ಅರ್ಧಕ್ಕೆ ನೀವು ಕ್ಯಾಲೋರಿ ಇಂಟೇಕನ್ನು ಇಳಿಸಿ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಕೂಡ ಗಣನೀಯ ಪ್ರಮಾಣದಲ್ಲಿ ನೀವು ಇಳಿಸಿದ್ರೆ ಅದರಿಂದ ಹಂತ ಹಂತವಾಗಿ ತೂಕ ಇಳಿಸೋದರ ಮುಖಾಂತರ ನಿಮಗೆ ಡಯಾಬಿಟಿಸ್ ರಿವರ್ಸಲ್ ಮಾಡ್ಬೋದು ಅಂತ ಅನ್ನೋದು ಡೈರೆಕ್ಟ್ ಸ್ಟಡಿನಲ್ಲಿ ಬಂದಿದ್ದು. ಇನ್ಫ್ಯಾಕ್ಟ್ 15 kg ಇಳಿದವ್ರಿಗೆ ಎಷ್ಟು ರಿವರ್ಸಲ್ ಆಗಿದೆ, ರೆಮಿಷನ್ ಆಗಿದೆ, 10 kg ಇಳಿಸಿದವ್ರಿಗೆ ಎಷ್ಟು, 5 kg ಇಳಿಸಿದವ್ರಿಗೆ ಎಷ್ಟು, ಇವೆಲ್ಲವೂ ಕೂಡ ಅಲ್ಲಿದೆ. ಆದರೆ Karnataka ದಲ್ಲೇ Bengaluru ಇನಲ್ಲಿ ವೈದೇಹಿ ಮೆಡಿಕಲ್ ಕಾಲೇಜಿಂದ ಆಗಿರುವಂಥ ಒಂದು ಸ್ಟಡಿ ಇದೆ. ಆ ಸ್ಟಡಿನಲ್ಲಿ ಅವರು ಸ್ವಲ್ಪ ಭಿನ್ನವಾದ ರೀತಿ ಒಳಗಡೆ ಇದನ್ನು ಹೇಳೋದನ್ನು ನಾವು ನೋಡ್ತೀವಿ. ಅಲ್ಲಿ ಅಂದರೆ ಏಷ್ಯನ್ ಇಂಡಿಯನ್ ಯಂಗ್ ಅಡಲ್ಟ್ಸ್ನಲ್ಲಿ ನೋಡಿ, ಇದು ಮುಖ್ಯ. ಯಾಕೆ ಈ ರೀತಿಯಲ್ಲಿ ಹೇಳ್ತಾರೆ ಅಂತಂದರೆ, ಪ್ರಪಂಚದ ಎಲ್ಲ ಭಾಗದಲ್ಲೂ ಒಂದೇ ರೀತಿಯಲ್ಲಿ ಡಯಾಬಿಟಿಸ್ ಬರೋದಾಗಲಿ ಅಥವಾ ಡಯಾಬಿಟಿಸನ್ನು ನೀವು ಪಥ್ಯದಿಂದ, ಆಹಾರ ಕ್ರಮದಿಂದ ಮ್ಯಾನೇಜ್ ಮಾಡೋದಾಗಲಿ ಒಂದೇ ರೀತಿಯಲ್ಲಿ ಇಲ್ಲ. ಯುರೋಪ್ನಲ್ಲಿರೋರಿಗೆ ಭಾರತೀಯರಿಗೆ ಹೋಲಿಸಿದ್ರೆ ಅವ್ರ ದೇಹದಲ್ಲಿ ಫ್ಯಾಟ್ನ ಅಂಶ ಕಡಿಮೆ ಇರುತ್ತೆ, ನಮ್ಮಲ್ಲಿ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ಇದನ್ನು ಥಿನ್ ಫ್ಯಾಟ್ ಇಂಡಿಯನ್ ಅಂತ ಕೂಡ ಕರೀತಾರೆ. ನಾವು ಸಣ್ಣಕ್ಕಿದ್ರೂ ಕೂಡ ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಬೇರೆ ಬೇರೆ ಪಾಪ್ಯುಲೇಷನ್ನಲ್ಲಿ ಈ ಒಂದು ಸ್ಟಡಿ ನಡಿಬೇಕು. ಭಾರತದಲ್ಲಾಗಿರುವಂಥ ತೊಡಕು ಇದು. ICMR 2-3 ವರ್ಷದ ಕೆಳಗಡೆ ಈ ಅಧ್ಯಯನವನ್ನು ಮಾಡ್ತಾ ಇದ್ರೂ ಕೂಡ ಭಾರತದಲ್ಲಿ ಈಗ ನಮ್ಮಂಥವ್ರು ಏನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ, ಇದು ನಮ್ಮದೊಂದು ಅನುಭವ ಈ ವಿಚಾರದಲ್ಲಿದೆ, ನಮ್ಮ ಹತ್ರ ಒಂದಷ್ಟು ಡೇಟಾ ಇದೆ. ಬಟ್ ಸಂಶೋಧನೆ ಒಂದು ಸ್ಪಷ್ಟವಾಗಿ ಆಗುವಂಥ ಅಗತ್ಯ ಇದೆ.
ಓಕೆ, ಈಗ ಒಂದು ಸ್ವಲ್ಪ ಒಂದಿಷ್ಟು ಸಾರ ಕೊಡ್ಬೋದಾ? NHS ಕತಾರ್ನಲ್ಲಾಗಿದ್ದು, ನೆದರ್ಲ್ಯಾಂಡ್ ಆಗಿದ್ದು, ನಂತರ ಇಲ್ಲಿ ICMR ಹೇಳಿದ್ರಿ, ವೈದೇಹಿ ಮೆಡಿಕಲ್ ಕಾಲೇಜಲ್ಲಿ ಆಗಿರುವ ಅಧ್ಯಯನ ಬಗ್ಗೆ ಹೇಳಿದ್ರಿ. ಇವೆಲ್ಲದರಲ್ಲಿ ಸಾಮ್ಯತೆಗಳು ಅಥವಾ ಏನಾದರೂ ವ್ಯತ್ಯಾಸಗಳು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ.
ಹೌದು, ಸಾಮ್ಯತೆ ಎಲ್ಲದರಲ್ಲೂ ಕೂಡ ಇರುವಂಥ ಸಾಮ್ಯತೆ ಏನು ಅಂತಂದರೆ ಲೋ ಕ್ಯಾಲೋರಿ ಮತ್ತು ಲೋ ಕಾರ್ಬ್ ಡಯಟ್ನ ಕೊಡುವಂಥದ್ದು.
ಓಕೆ.
ಅಂದರೆ ಈ ಹಿಂದಿಗಿಂತ ಒಂದು ಕಡಿಮೆ ಪ್ರಮಾಣದ ಆಹಾರ ಅಲ್ಲ, ಆಹಾರ ಬೇಕಾದ್ರೆ ಜಾಸ್ತಿನೂ ತಿನ್ಬೋದು, ಹೊಟ್ಟೆ ತುಂಬ ತಿನ್ಬೋದು, ಆದರೆ ಅದರೊಳಗಡೆ ಕ್ಯಾಲೋರಿಗಳು ಕಡಿಮೆ ಇರಬೇಕು. ಎಲ್ಲರಲ್ಲೂ ಕೂಡ ಕಾರ್ಬೋಹೈಡ್ರೇಟ್ ಕಡಿಮೆ ಇರುವಂಥದ್ದನ್ನೇ ಇದೆಲ್ಲರಲ್ಲೂ ನೀವು ನೋಡ್ತೀವಿ. ಆದರೆ ಎಲ್ಲೆಲ್ಲಿ ಯಾವ ಪ್ರಮಾಣದಲ್ಲಿ ಆ ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಲಾಗುತ್ತೆ ಅನ್ನೋದರಲ್ಲಿ ವ್ಯತ್ಯಾಸ ಇದೆ.
ಸೊ ನೀವು ಹೇಳ್ತಾ ಇರೋದು ಹಾಂ
ಲೋ ಕಾರ್ಬೋಹೈಡ್ರೇಟ್ ಡಯಟ್ ಅಂತ ಇರುತ್ತೆ, ವೆರಿ ಲೋ ಕಾರ್ಬೋಹೈಡ್ರೇಟ್ ಡಯಟ್ ಅಂತ ಇರುತ್ತೆ. ಇದು ಒಂದು ರೀತಿಯ ವಿಧಾನ. ಎರಡನೇದು, ಕೆಲವು ಕಡೆ ಮಾಡಿರುವಂಥ ಸ್ಟಡಿನಲ್ಲಿ ಈಗ ನಾವು ಮಾಡ್ತಿರುವಂಥ ಇದರೊಳಗಡೆ ನಿಮಗೆ ನೀವು ಪ್ರತಿನಿತ್ಯ ತಿನ್ನುವ ಆಹಾರ ಕ್ರಮದಲ್ಲೇ ಅಲ್ಪ ಸ್ವಲ್ಪ ಬದಲಾವಣೆ ಮಾತ್ರ ಮಾಡಿ, ನೀವು ತಿಂತಿರೋ ಆಹಾರದಲ್ಲೇ ಯಾವುದನ್ನು ಎಷ್ಟು ಕಡಿಮೆ ತಿನ್ನಬೇಕು, ಜಾಸ್ತಿ ತಿನ್ನಬೇಕು ಅಂತ ನಾವು ಹೇಳ್ತೀವಿ. ಆದರೆ NHS UKಯಲ್ಲಿ ಆಗಿದ್ದಂಥ ಸ್ಟಡಿ ಅದು ಸ್ವಲ್ಪ ಭಿನ್ನವಾದ್ದು. ಅದನ್ನು ಟೋಟಲ್ ಡಯಟ್ ರಿಪ್ಲೇಸ್ಮೆಂಟ್ ಅಂತ ಕರೀತಾರೆ. ನೀವು ತಿಂತಿದ್ದಂಥ ಆಹಾರವನ್ನು ಪೂರ್ತಿ ಬದಲಾಯಿಸಿ ನಿಮಗೆ ಪ್ರೋಟೀನು ಮತ್ತು ಇನ್ನಿತರ ಪೌಷ್ಟಿಕಾಂಶ ಇರುವಂಥ ಶೇಕ್ಸ್ ಆ್ಯಂಡ್ ಸೂಪ್ಸ್ ಕೊಡಲಾಗುತ್ತೆ.
ಓಕೆ, ಗೊತ್ತಾಯ್ತು.
ಕೊಟ್ಟು ಅದನ್ನು 12 ವಾರಗಳ ಕಾಲ ಆ ಪ್ರಯೋಗವನ್ನು ಮಾಡಲಾಗುತ್ತೆ. ಸೊ ಇದು ಒಂದಕ್ಕೆ ಇನ್ನೊಂದಕ್ಕೂ ಇದು ಭಿನ್ನ ರೀತಿಯಾದಂಥ ಪ್ರಯೋಗಗಳು ಎಲ್ಲ ಕಡೆಗೂ ನಡೆದಿವೆ.
ಓಕೆ, ನೀವು ಹೇಳೋದು ಎಲ್ಲ ಕಡೆ ಆಗಿದೆ, ಅದರಲ್ಲಿ ಕೆಲವು ವ್ಯತ್ಯಾಸಗಳಿದ್ದಾವೆ. ಆದರೆ ಒಟ್ಟಾರೆಯಾಗಿ ನೀವು ಹೇಳೋದು ಲೋ ಕ್ಯಾಲರಿ ಡಯಟ್ ಏನಿದೆ, ಲೋ ಕಾರ್ಬೋಹೈಡ್ರೇಟ್ ಡಯಟ್ ಏನಿದೆ, ಇದರಿಂದ ತೂಕ ಕಡಿಮೆ ಮಾಡುವುದರಿಂದ ಡಯಾಬಿಟಿಕ್ ರಿವರ್ಸಲ್ ಅಥವಾ ರೆಮಿಷನ್ ಸಾಧ್ಯ ಇದೆ ಅಂತ ಎಲ್ಲ ಅಧ್ಯಯನಗಳು ಹೇಳಿದವೆ.
ಎಲ್ಲ ಅಧ್ಯಯನಗಳು ಹೇಳ್ತದೆ. ಪ್ರಪಂಚದ ಬೇರೆ ಬೇರೆ ಕಡೆ ಅಧ್ಯಯನ ನಡೀತದೆ. ಇನ್ನೂ ಒಂದು ನಿಮಗೆ ಹೇಳೋದಾದರೆ, ಈ ಅಧ್ಯಯನಗಳು ಮತ್ತು ಆ ರಿಸರ್ಚ್ ಪೇಪರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ.
ಹಾಂ ಹ್ಞೂ
2000 ಇಸ್ವಿಯಿಂದ ಇಲ್ಲಿ ತನಕ ನೀವು ತೆಗೆದುಕೊಂಡ್ರೆ, 2000ನೇ ಇಸ್ವಿಯಿಂದ 2005 ತನಕ ನಿಮಗೆ ಒಂದು ವರ್ಷಕ್ಕೆ ಸುಮಾರು 8ರಿಂದ 10 ರಿಸರ್ಚ್ ಪೇಪರ್ಗಳು ಬರ್ತಾಯಿತ್ತು.
ಓಕೆ
2005ರಿಂದ 2010ರ ತನಕ ತೊಗೊಂಡ್ರೆ ಒಂದು ವರ್ಷಕ್ಕೆ 20 ರಿಸರ್ಚ್ ಪೇಪರ್ ಬರೋಕ್ಕೆ ಶುರುವಾಯಿತು.
ಹ್ಞೂ ಓಕೆ
2015 ಹೊತ್ತಿಗೆ ಅದು 40ಕ್ಕೆ ಏರ್ತು, 2020ರ ಹೊತ್ತಿಗೆ 60 ಏರ್ತು.
ಹ್ಞೂ ಹ್ಞೂ
2021ರಲ್ಲಿ 112 ರಿಸರ್ಚ್ ಪೇಪರ್ಗಳು ಈ ರೀತಿ ಒಳಗಡೆ ಬಂತು. ಈಗ ಸರಾಸರಿ ಒಂದು ವರ್ಷದಲ್ಲಿ 100 ರಿಸರ್ಚ್ ಪೇಪರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರ್ತಾ ಇದೆ.
ಓಕೆ
ಬಹುಶಃ ಈಗ ಇನ್ನೂ ಜಾಸ್ತಿ ಆಗಿರ್ಬೋದು ಈ ವರ್ಷದ್ದು, ಅಂದರೆ 2024ರದ್ದು ನೋಡಿದ್ರೆ.
ಓಕೆ
ಅಂದರೆ ಇದರ ಕುರಿತಾದಂಥ ಸಂಶೋಧನೆಗಳು ತೀವ್ರ ರೂಪದಲ್ಲಿ ಹೆಚ್ಚಳ ಆಗ್ತಾ ಇದೆ ಅನ್ನೋದಂತೂ ನಮ್ಗೆ ಸ್ಪಷ್ಟ ಇದೆ. ಅದರಲ್ಲಿ ನಾವು ಕೆಲವು ಸಾಂಸ್ಥಿಕವಾದಂಥ ಅಧ್ಯಯನಗಳು ನಿಮ್ಗೆ ಹೇಳಿದೆ.
ಹೌದು
ಅಂದರೆ ಇಂಗ್ಲೆಂಡಿನಲ್ಲಿ ಅದರ ಇಂಗ್ಲೆಂಡಿನ ಅತ್ಯಂತ ಪ್ರಮುಖ ಮತ್ತು ಪ್ರಧಾನವಾದಂಥ ಆರೋಗ್ಯ ವ್ಯವಸ್ಥೆನೇ ಅಳವಡಿಸ್ಕೊಂಡಿರೋ ಮೆಥಡ್ ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ ಬಿಟ್ಟರೆ, ವ್ಯಕ್ತಿಗತವಾಗಿ ವೈದ್ಯರುಗಳು ಮತ್ತು ಕೆಲವು ವೈದ್ಯಕೀಯ ಸಂಸ್ಥೆಗಳು ಅವರು ಇಂಥ ಅಧ್ಯಯನಗಳನ್ನು ತುಂಬ ಮಾಡೋಕ್ಕೆ ಶುರು ಆಗಿದೆ ಈಗ ಅನ್ನೋದು ನಿಮಗೆ ನಾನು ಹೇಳ್ತಾ ಇರೋದು.
ಹೌದು. ಮತ್ತು ಈ ಸಂಖ್ಯೆ ಹೆಚ್ಚಳವಾಗಿದ್ದು ಒಂದು ಆರೋಗ್ಯಕರ ಬೆಳವಣಿಗೆ ಅಂತ ನಾವು ಹೇಳೋದು.
ತುಂಬ ಆರೋಗ್ಯಕರವಾದಂಥ ಬೆಳವಣಿಗೆ. ಯಾಕೆಂದರೆ ಇವತ್ತಿನ ತನಕ ಕೂಡ ಡಯಾಬಿಟೀಸನ್ನು ಕೆಲವರಲ್ಲಾದರೂ ಅಥವಾ ಗಣನೀಯ ಪ್ರಮಾಣದ ಡಯಾಬಿಟಿಸ್ ರೋಗಿಗಳಲ್ಲಿ ನೀವು ಪಥ್ಯದಲ್ಲಿ ಬದಲಾವಣೆ ಮಾಡಿ ಅವರಿಗೆ ಮಾತ್ರೆಗಳು ಇಲ್ಲದೆ ಅವರ ಡಯಾಬಿಟಿಸ್ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ತುಂಬ ಜನ ಡಾಕ್ಟರ್ಗಳು ಈಗಲೂ ಒಪ್ತಾ ಇಲ್ಲ.
ಹೌದು.
ಯಾಕೆಂದರೆ ಈ ಇಡೀ ಸಂಶೋಧನೆಗಳೇನಿವೆ ಆ ಸಂಶೋಧನೆಗಳನ್ನು ಎಲ್ಲರೂ ನೋಡಬೇಕಾಗತ್ತೆ ಮತ್ತು ಮಾನ್ಯತೆ ಪಡೆದಿರ್ತಕ್ಕಂಥ ಸರ್ಕಾರಿ ಸಂಸ್ಥೆಗಳು ಇದನ್ನು ಸಂಶೋಧನೆ ಮಾಡಿ ನಮ್ಮ ದೇಶದಲ್ಲಿ ನಮಗೆ ಹೊಂದತಕ್ಕಂಥ ಆರೋಗ್ಯ ಪದ್ಧತಿಯಲ್ಲೂ ಕೂಡ ಇದನ್ನು ನಾವು ಸಾಧನೆ ಮಾಡೋಕ್ಕಾಗುತ್ತೆ ಅಂತ ಅವ್ರು ಹೇಳಬೇಕು.
ಹೇಳ್ಬೋದು.
ಆಮೇಲೆ ಅದು ಟೆಕ್ಸ್ಟ್ ಬುಕ್ಗಳ ಭಾಗ ಆಗಬೇಕು.
ಹೌದು.
ಅದು ಆದಾಗ ಅದು ಇನ್ನೂ ಹೆಚ್ಚು ಅಧಿಕೃತ ಅಂತ ಆಗ್ತದೆ. ಈಗ ಇಷ್ಟು ಪ್ರಮಾಣದಲ್ಲಿ ಸಂಶೋಧನೆ ನಡೆದು ಹೌದು ಇದು ಮಾಡ್ಬೋದು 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 ಅಂತ ಹೇಳ್ತಿರೋದು, ರಿಸರ್ಚ್ ಪೇಪರ್ ಬರ್ತಿರೋದು, ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳು ಇದನ್ನು ಅಳವಡಿಸ್ಕೊಳ್ತಾ ಇರೋದು ಪ್ರಪಂಚದಾದ್ಯಂತ ಏನಿದೆ, ಇದು ತುಂಬ ಒಳ್ಳೆಯದು. ಒಂದೇ ಒಂದು ನಾನು ಹೇಳ್ಬಿಡ್ತೀನಿ, ಅಮೇರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ನ ತುಂಬ ಜನ ಮುಂಚೆ ಚಾಲೆಂಜ್ ಮಾಡ್ತಾಯಿದ್ರು, ನೀವು ನಿಮ್ಮಿಂದನೇ ಎಲ್ಲ ಹಾಳಾಗಿ ಹೋಗ್ತಿದೆ ಅನ್ನೋ ರೀತಿ ಒಳಗಡೆ. ಈಗ ಅಮೇರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ನು ಇದನ್ನು ಡಿಫೈನ್ ಮಾಡೋಕ್ಕೆ ಶುರು ಮಾಡಿದೆ, what is reversal, what is remission ಅಂತ.
ಹೌದು, ಇಲ್ಲಿಯೂ ನಾನು ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದಾಗ ಡಯಾಬಿಟಲಾಜಿಸ್ಟ್ ಅಂತ ಏನಿರ್ತಿದ್ರು ಅವರು ಇದ್ರ ವಿರುದ್ಧ ಇದ್ದದ್ದು ಅಂತೂ ನಾನು ಕಂಡಿದ್ದೆ. ಬೇರೆ ಬೇರೆ ಕಡೆಯ ಸಂಸ್ಥೆಗಳದ್ದು ನೀವು ಹೇಳಿದ್ರಿ, ಮತ್ತು ಈಗ ನೀವು ಅಮೆರಿಕನ್ ಡಯಾಬಿಟಿಕ್ ಅಸೋಸಿಯೇಷನ್ ಬಗ್ಗೆ ಹೇಳಿದ್ರಿ. ಅದೇನು ಕೆಲಸ ಮಾಡುತ್ತೆ, ಅದು ಯಾಕೆ ಇದ್ರ ಭಾಗವಾಗಿದ್ದಿಲ್ಲ, ಏನಿದು?
ಇಲ್ಲ, ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ನು ಅದು ಯಾವ ರೀತಿ ಡಯಾಬಿಟಿಸ್ನ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ, ಎಷ್ಟಿದ್ರೆ ಡಯಾಬಿಟಿಸು ಎಷ್ಟಿದ್ರೆ ಪ್ರೀ ಡಯಾಬಿಟಿಸು ಅನ್ನೋದರ ಕುರಿತಾದಂಥ ತನ್ನ ವ್ಯಾಖ್ಯಾನವನ್ನು ಮುಂದಿಡ್ತಾ ಇತ್ತು. ಅಮೇರಿಕಾ ಆದ್ದರಿಂದ ಇನ್ನೂ ಸ್ವಲ್ಪ ಹೆಚ್ಚಿನ ಕುತೂಹಲ, ಗಮನ ಅದರ ಬಗ್ಗೆ ಇರುತ್ತೆ. ಆದರೆ ಈ ರಿವರ್ಸಲ್ ಕುರಿತಾಗಿ ಮಾತನಾಡ್ತಾ ಇದ್ದಂಥ ಡಾಕ್ಟರ್ಗಳು ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ನು ಈ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ನ ತನ್ನೊಳಗಡೆ ಇಟ್ಕೊಂಡಿಲ್ಲ ಅಂತ ತುಂಬ ಅದರ ಬಗ್ಗೆ ಆಪಾದನೆ ಮಾಡ್ತಿದ್ರು. ಈಗ ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ರೆಮಿಷನ್ ಕುರಿತಾದಂಥ ತನ್ನ ಡೆಫಿನೇಷನ್ ಮುಂದಿಟ್ಟಿದೆ. ಅದರಲ್ಲಿ ಪಾರ್ಷಿಯಲ್ ರೆಮಿಷನ್ ಅಂತ ಅವ್ರು ಹೇಳೋದು 6.5%ಗಿಂತ ಕಡಿಮೆ HbA1c, ಅಲ್ಲಿ ಅದನ್ನು 48 ಮಿಲಿಮೋಲ್ಸ್ ಅಂತ ಕರೀತಾರೆ. ಅದು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಆ ರೀತಿಯಲ್ಲಿ ಇದ್ದರೆ ಅದನ್ನು ಪಾರ್ಷಿಯಲ್ ರೆಮಿಷನ್ ಅಂತ ಕರೀತಾರೆ. ಮತ್ತು ಕಂಪ್ಲೀಟ್ ರೆಮಿಷನ್ ಅಂತ ಕರೆಯೋದು 5.6 ಅಥವಾ ಅದಕ್ಕಿಂತ ಕಡಿಮೆ HbA1c ಕಳೆದ ಒಂದು ವರ್ಷದಿಂದ ನಿಮಗಿದ್ದರೆ ಆಗ ಅದನ್ನು ಕಂಪ್ಲೀಟ್ ರೆಮಿಷನ್ ಅಂತ ಕರಿಬೇಕು ಅಂತ. ಡೈರೆಕ್ಟ್ ಸ್ಟಡಿನಲ್ಲಿ ನಾನು ಆಗಲೇ ಅದನ್ನು ಹೇಳಿದ್ದೀನಿ, 6.5%ಗಿಂತ ಕಡಿಮೆ ವಿತೌಟ್ ಮೆಡಿಕೇಷನ್. ಆದರೆ ಇನ್ನೂ ಕೆಲವಿದೆ. ವರ್ಟಾ ಹೆಲ್ತ್ನವರು ರಿವರ್ಸಲ್ ಅಂತ ಒಂದನ್ನು ಡಿಫೈನ್ ಮಾಡ್ತಾರೆ, ರೆಮಿಷನ್ ಅಂತ ಒಂದನ್ನು ಡಿಫೈನ್ ಮಾಡ್ತಾರೆ.
ಹಾಂ,
ರಿವರ್ಸಲ್ ಅಂತಂದರೆ ನೋ ಮೆಡಿಕೇಷನ್ ಅಥವಾ ಮೆಟ್ಫಾರ್ಮಿನ್.
ಓಕೆ
ಇದನ್ನು ರಿವರ್ಸಲ್ ವಿತ್ ಮೆಟ್ಫಾರ್ಮಿನ್ ಅಂತ ಕರೀತಾರೆ. ಮೆಟ್ಫಾರ್ಮಿನ್ ತೊಗೊಂಡ್ರೆ ಪರವಾಗಿಲ್ಲ, ಯಾಕಂದರೆ ಮೆಟ್ಫಾರ್ಮಿನ್ ಇನ್ನಷ್ಟು ಇನ್ಸುಲಿನ್ನ ಉತ್ಪಾದನೆ ಮಾಡಿಸುವಂಥ ಕೆಲಸ ಮಾಡೋದಿಲ್ಲ. ಅದು ಲಿವರಿಂದ ಹೆಚ್ಚುವರಿ ಗ್ಲೂಕೋಸ್ ಉತ್ಪಾದನೆ ಆಗದಿರೋಂಗೆ ಮಾತ್ರ ನೋಡ್ಕೊಳ್ತದೆ. ಬೈಗುವನೈಡ್ ಅಂತ ಅದರ ವೆರೈಟಿ, ಆ ಡ್ರಗ್ನ ವೆರೈಟಿ ಇದ್ದು 6.5%ಗಿಂತ ಕೆಳಗಡೆ ಇದ್ದರೆ that is reversal ಅಂತ ಹೇಳುತ್ತೆ. ಅವರು ರೆಮಿಷನ್ ಅಂತ ಯಾವುದನ್ನು ಹೇಳ್ತಾರೆ ಅಂದರೆ ಮೆಟ್ಫಾರ್ಮಿನ್ ವಿಚಾರ ಇಲ್ಲ ಅದರಲ್ಲಿ, ನೋ ಮೆಡಿಕೇಷನ್ ಇದ್ದರೆ.
ಓಕೆ
ಸೊ ಅಂದರೆ ಅವ್ರ ಪ್ರಕಾರ ರೆಮಿಷನ್ ಅಂದ್ರೇ ಅದು ಪೂರ್ತಿ ಹೋಯಿತು ಅಂತ.
ಓಕೆ ಓಕೆ ಒಟ್ಟು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬೇರೆ ಬೇರೆ ವ್ಯಾಖ್ಯಾನಗಳು, ಡೆಫಿನೇಷನ್ಗಳು ಇರ್ಬೋದು, ಬಟ್ ಸಾರದಲ್ಲಿ ಎಲ್ಲರೂ ಒಂದು ರೀತಿಯಲ್ಲಿ ಒಂದು ಒಮ್ಮತಕ್ಕೆ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಎಸ್, ಬರ್ತಾ ಇದ್ದಾರೆ. ಹೌದು
ಒಂದು ರಿವರ್ಸಲ್ ಆಗಬಹುದು ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮೂಲಕ, ಲೋ ಕಾರ್ಬ್ ಡಯಟ್ ಮೂಲಕ, ಮತ್ತು ಅದು ಸಾಧ್ಯವಿದೆ ಅಂತಲೇ ಎಲ್ಲರೂ ಹೇಳ್ತಾರೆ ಅದು ಅಂತ ಅನಿಸುತ್ತೆ.
ಹೌದು.
ಓಕೆ ಸರ್, ಈಗ ಬೇರೆ ಬೇರೆ ದೇಶದಲ್ಲಿ ಹೇಳಿದರೆ, ಈಗ ಭಾರತ ಮತ್ತು Karnataka ಕ್ಕೆ ಬಂದರೆ ಇಲ್ಲಿ ಆಗಿರೋ ಸಂಶೋಧನೆಗಳ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಭಾರತದಲ್ಲಿ ಬೇಕಾದಷ್ಟು ಸಂಶೋಧನೆಗಳು ನಡೆದಿದೆ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ ಬಗ್ಗೆ ಕೆಲಸ ಮಾಡ್ತಿರುವಂಥ ಭಾಳ ಜನ ವೈದ್ಯರುಗಳು ವ್ಯಕ್ತಿಗತವಾಗಿ ಅದನ್ನು ತಮ್ಮ ಕ್ಲಿನಿಕ್ಗಳಲ್ಲಿ ಮಾಡ್ತಾ ಇದ್ದಿದ್ದಿದೆ. ಆದರೆ ICMR ಈ ಅಧ್ಯಯನವನ್ನು ತೆಗೆದುಕೊಂಡಿದ್ದು ಈಗ 3 ವರ್ಷಗಳ ಕೆಳಗಡೆ 18,092 ಜನ PD or NDD ಅಂದರೆ ಪ್ರೀ ಡಯಾಬಿಟಿಸ್ ಅಥವಾ ನ್ಯೂಲಿ ಡಿಟೆಕ್ಟೆಡ್ ಡಯಾಬಿಟಿಸ್ ಯಾರಿರ್ತಾರೆ ಅವ್ರ ಮೇಲೆ ಈ ಸಂಶೋಧನೆಯನ್ನು ಮಾಡಿ ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡೋದ್ರ ಮುಖಾಂತರ ನೀವು ಅವ್ರಿಗೆ ಮಾತ್ರೆ ಇಲ್ಲದೆ ಅವರು ಡಯಾಬಿಟಿಸ್ನ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿರೋದು ನಮ್ಮಲ್ಲಿ ನಡೆದಿರ್ತಕ್ಕಂಥ ದೊಡ್ಡ ಸಾಂಸ್ಥಿಕ ಅಧ್ಯಯನ ಅಂತಂದರೆ ಅದೇ. ಅದರ ಆಚೆಗೆ ಅದು ಏನು ಪ್ರೋಟೋಕಾಲ್ನ ಅಳವಡಿಸಬೇಕು ಇತ್ಯಾದಿ ಅದನ್ನು ಕೂಡ ಅಧಿಕೃತವಾಗಿ ICMR ಮುಂದೆ ಇಡಬೇಕು ಅಂತಲೇ ನಾನು ಪತ್ರ ಬರೆದಿದ್ದೆ.
ಹೌದು.
ಸೊ ಆ ಪತ್ರವನ್ನು ICMR ಬರೆದಿದ್ದೆ. ಅಫ್ಕೋರ್ಸ್ ICMRಯಿಂದ ಏನು ರಿಪ್ಲೈ ಇಲ್ಲ.
ಓಕೆ, ಸೊ
ಆದರೆ ಅಂಥದ್ದನ್ನೊಂದು ಸಾಮಾನ್ಯ ಇಂಥ ಪ್ರಕ್ರಿಯೆ ಇದೇ ರೀತಿಯಲ್ಲಿ ಶುರುವಾಗುತ್ತೆ.
ಕರೆಕ್ಟ್.
ನಾವು ಪತ್ರ ಬರೆದ ತಕ್ಷಣ ಅವ್ರು ಮಾರನೇ ದಿನ ಮಾಡಬೇಕು ಅಂತೇನಿಲ್ಲ. ಆದರೆ ತನ್ನಂತೆ ತಾನೇ ಕೂಡ ಅವ್ರು ತಗೊಳ್ತಿರ್ತಾರೆ. ಇದೊಂದು ಎಲ್ಲ ಕಡೆ ಈ ಚರ್ಚೆ ಶುರು ಆಗ್ತಾ ಅದು ಇನ್ನೂ ಹೆಚ್ಚೆಚ್ಚು ಏನು ಇಂಥ ಸಂಸ್ಥೆಗಳು ಅದನ್ನು ಪರಿಗಣಿಸೋದಕ್ಕೆ ಶುರು ಮಾಡ್ತಾರೆ ಮತ್ತು ಮುಂದಕ್ಕೆ ಅದು ಭಾಳ ಬೇಗ ವೈದ್ಯಕೀಯ ಟೆಕ್ಸ್ಟ್ ಬುಕ್ಸ್ನ ಭಾಗ ಆಗ್ತವೆ ಅಂತ.
ಸೊ ನೀವು ಹೇಳೋದು ICMR ಕೂಡ ಒಂದು ದೊಡ್ಡ ಅಧ್ಯಯನ ಮಾಡಿದೆ, 18,000ಕ್ಕಿಂತ ಹೆಚ್ಚಿನ ಸ್ಯಾಂಪಲ್ ಸೈಜ್ ಇರುವ ಅಧ್ಯಯನ ಮಾಡಿದೆ. ಆದರೆ ಇನ್ನೂ ಅವರು ಪ್ರೋಟೋಕಾಲ್ ಕೊಟ್ಟಿಲ್ಲ, ಈ ರೀತಿ ಈ ರೀತಿ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ರಿವರ್ಸಲ್ ಬಗ್ಗೆ ಪ್ರೋಟೋಕಾಲ್ಗಳನ್ನು ಇರಬಾರ್ದಲ್ಲ.
ಕರೆಕ್ಟು. NHS, Netherlands ಮತ್ತು ಕತಾರು ಮತ್ತು ಈವನ್ ಯುರೋಪಿಯನ್ ಯೂನಿಯನ್ನ ಭಾಗವಾಗಿರುವಂಥ ವೈದ್ಯಕೀಯ ಸಂಸ್ಥೆಗಳು ಇವೆಲ್ಲ ಯಾವ ರೀತಿಯಲ್ಲಿ ಇದಕ್ಕೊಂದು ಡೆಫಿನಿಷನ್ ಕೊಟ್ಟು ಇಂಥ ಪ್ರೋಟೋಕಾಲ್ ಈ ರೀತಿಯಲ್ಲಿ ಅಳವಡಿಸ್ಕೊಂಡ್ರೆ ನೀವು ಡಯಾಬಿಟಿಸ್ನ ರೆಮಿಷನ್ಗೆ ತರ್ಬೋದು ಅಂತ ಹೇಳುವಂಥ ಪ್ರೋಟೋಕಾಲ್ನ ಸ್ಪಷ್ಟವಾಗಿಟ್ಟಿದೆ.
ಹಾಂ ಹ್ಞೂ.
ಮೊದಲನೇ ವಾರ ಇದನ್ನು ತಿನ್ನಬೇಕು, ಎರಡನೇ ವಾರ ಈ ರೀತಿಯಲ್ಲಿ ತಿನ್ನಬೇಕು, ಅದೆಲ್ಲ ಪೂರ್ತಿ. ಅಂದರೆ ಈಗ ನಾವು ಅಳವಡಿಸ್ಕೊಳ್ತೀವಲ್ಲ, ಅಂದರೆ ನಿಮಗೆ ಒಟ್ಟು 6 ತಿಂಗಳ ಕಾಲ, 24 ವಾರಗಳ ಕಾಲ ನೀವು ಮೊದಲ 6 ವಾರ ಹೀಗೆ ಮಾಡ್ತೀರಿ, ಎರಡನೇ 6 ವಾರ ಹೀಗೆ ಮಾಡ್ತೀರಿ ಅಂತ ಇದನ್ನು ನಾವು ಪ್ರೋಟೋಕಾಲ್ ಅಂತ ಕರಿತೀವಿ. ಆ ಪ್ರೋಟೋಕಾಲನ್ನು ICMR ಅಧಿಕೃತವಾಗಿ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ.
ಸೊ ಅದರ ಬಗ್ಗೆ ನೀವು ಪತ್ರ ಬರೆದಿದ್ರಿ, ಅಧಿಕೃತವಾಗಿ ಬಿಡುಗಡೆ ಮಾಡಿ ಅಂತ, ಅದ್ರ ಬಗ್ಗೆನೂ ಚರ್ಚೆ ಆಗಬೇಕು ಅಂತ.
ಹೌದು,
ಸೊ ಅದ್ರ ಹಾಗಾಗಿ ಈಗ ಅದರ ಅರ್ಥ ನೀವು ಒಂದಿಷ್ಟು ಸಂಶೋಧನೆ ಮಾಡಿದಿರ, ಅದ್ರ ಬಗ್ಗೆ ನೀವು ಕೆಲಸ ಮಾಡಿದ್ದೀರಾ.
ಹೌದು, ನಾನು 50ಕ್ಕೂ ಹೆಚ್ಚು ಬ್ಯಾಚ್ ಪೇಷಂಟ್ಸ್ನ, ಅಂದರೆ ಒಂದು ಪ್ರೋಟೋಕಾಲೇ 6 ತಿಂಗಳ ಕಾಲ ನಡೆಯುತ್ತೆ.
ಸೊ ನಿಮ್ಮ ಹಾಂ
ಆದ್ದರಿಂದ ಇದು ನಾವು ಒಬ್ಬರಿಗೆ ಶುರು ಮಾಡ್ತೀವಿ ಅಂತಲ್ಲ, ಒಂದು ಇಡೀ ಗುಂಪಿನ ರೋಗಿಗಳಿಗೆ ಇದನ್ನು ನಾವು ಶುರು ಮಾಡ್ತೀವಿ. ಶುರು ಮಾಡಿ ಅವ್ರಿಗೆ ಪ್ರತಿ 6 ವಾರಕ್ಕೊಂದ್ಸರಿ ಬರಲಿಕ್ಕೆ ಹೇಳ್ತೀವಿ. 6 ವಾರಕ್ಕೊಂದ್ಸರಿ ಅವ್ರಿಗೆ ಗ್ರೂಪ್ ಸೆಷನ್ ತೆಗೆದುಕೊಳ್ತೀವಿ. ಅದರ ಮಧ್ಯೆ ಅವರ ಊಟ, ಎಕ್ಸಸೈಸ್ ಇತ್ಯಾದಿಯನ್ನು ನಾವು ಮಾನಿಟ್ರ್ ಮಾಡ್ತೀವಿ. ಇದನ್ನೇ ಪ್ರೋಟೋಕಾಲ್ ಅಂತ ಕರೆಯೋದು. ಆ ರೀತಿ ಅದನ್ನು ನಾವು ವ್ಯಕ್ತಿಗತವಾಗಿ ಒಬ್ಬೊಬ್ಬರು ಅಳವಡಿಸ್ಕೊಳ್ತೀವಿ. ಯಾಕಂದರೆ ಭಾರತದ ಆಹಾರಕ್ಕೆ, ಕರ್ನಾಟಕದ ಆಹಾರಕ್ಕೆ, ಇದರಲ್ಲಿ ನಾನ್ ವೆಜಿಟೇರಿಯನ್ ತಿನ್ನುವವರು ಕೆಲವರು ನಾನ್ ವೆಜ್ ತಿನ್ನಲಿಕ್ಕೆ ಅವ್ರಿಗೆ ಅಭ್ಯಾಸ ಇರೋದಿಲ್ಲ, ಅವ್ರಿಗೆ ಯಾವ ರೀತಿಯಲ್ಲಿ ಮಾಡ್ಬೋದು, ಮುದ್ದೆ ತಿಂತಿರೋರು ಏನು ಮಾಡಬೇಕು, ಇವೆಲ್ಲದಕ್ಕೂ ಸೇರಿದಂತೆ ಭಿನ್ನವಾದಂಥ ಅಭ್ಯಾಸಗಳಿಗೆ ತಕ್ಕ ಹಾಗೆ ಭಿನ್ನವಾದಂಥ ಪ್ರೋಟೋಕಾಲ್.
ಹೌದು, ನಮ್ಮ ಡೆಮೋಗ್ರಾಫಿನೂ ಬೇರೆ ಬೇರೆ ಇದೆ, ತಿನ್ನೋ ಆಹಾರ ಬೇರೆ ಬೇರೆ ಇದೆ, ಹಾಗಾಗಿ ಬೇರೆ ಬೇರೆ ಚಾಲೆಂಜಸ್ಗಳು ಖಂಡಿತ ಎದುರಿಸಿರ್ಬೋದು. ಸೊ ಹಾಗಂದರೆ ನೀವು ಈ ಸಂಶೋಧನೆ ಮತ್ತು ಈ ಡಯಾಬಿಟಿಕ್ ರಿವರ್ಸಲ್ ರೆಮಿಷನ್ ಅನ್ನು ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಶುರು ಮಾಡಿದವರಲ್ಲಿ ನೀವು ಮೊದಲಿಗರು ಅಂತ ಹೇಳ್ಬೋದಾ?
ಅಯ್ಯೋ ಇಲ್ಲ ಇಲ್ಲ ಇಲ್ಲ, ನೀವು ಕರ್ನಾಟಕದಲ್ಲಿ ಕೂಡ ಮಂಗಳೂರಿನಲ್ಲಿ ಡಾಕ್ಟರ್ ಕಕಿಲಾಯ್ ಅವರು ಅದನ್ನು ಇದೇ ಹೆಸರಿನಲ್ಲಿ ಅವ್ರು ಕರಿತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಅವರು ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ವೈಜ್ಞಾನಿಕವಾದ ರೀತಿಯೊಳಗಡೆ ಅದನ್ನು ಅಳವಡಿಸ್ಕೊಂಡಿದ್ರು.
ಇಲ್ಲ. ಹೌದು.
ಭಾರತದ ಬೇರೆ ಬೇರೆ ಭಾಗದಲ್ಲಿ ತುಂಬ ಜನ ಮಾಡ್ತಿದ್ರು. ಬೆಂಗಳೂರಿನಲ್ಲಿ ನಾನು ಶುರು ಮಾಡೋದಕ್ಕೆ ಮುಂಚೆ ನಾನು ನೋಡಿಲ್ಲ, ಅಂದರೆ ಯಾರಾದರೂ ಡಯಾಬಿಟಿಸ್ ರಿವರ್ಸಲ್ ಕ್ಲಿನಿಕ್ ಅಂತ ಹಾಕ್ಕೊಂಡಿರೋದು. ಆಮೇಲೆ ನಾರಾಯಣ ನೇತ್ರಾಲಯದೆಲ್ಲ ಶುರುವಾಯಿತು. ಈಗ ಇನ್ನೂ ಹಲವಾರು ಕಡೆ ಈ ರೀತಿಯಲ್ಲಿ ಶುರುವಾಗಿದೆ. ಹಾಗಾಗಿ ನಾನು ನೋಡಿಲ್ಲ ಅನ್ನೋದು ಬಿಟ್ಟರೆ ಇನ್ನೂ ತುಂಬ ಜನ ಇರ್ಬೋದು.
ಹ್ಞೂ ಹ್ಞೂ
ಸೊ ನಂದು ಮೊದಲನೇದು ಇರ್ಬೋದು, ಇಲ್ಲದೇ ಇರ್ಬೋದು.
ಓಕೆ,
ಇನ್ಫ್ಯಾಕ್ಟ್ ಅದಷ್ಟು ಮುಖ್ಯ ಅಲ್ಲ ಅಂತ ನನಗನ್ಸುತ್ತೆ. ಇದರಲ್ಲೆಲ್ಲ ಆ ರೀತಿಯ ಕ್ಲೈಮ್ಗಳಿಗೆ ಸೈನ್ಸ್ನಲ್ಲಿ ತುಂಬ ಅವಕಾಶ ಇರಬಾರ್ದು ಮತ್ತು ಅದು ಮೆಡಿಕಲ್ ಎಥಿಕ್ಸ್ನ ಭಾಗ ಕೂಡ ಅಲ್ಲ. ಇದು ಒಂದು ವಿಕಾಸವಾಗ್ತಾ ಇರುವಂಥ ವಿಜ್ಞಾನ ಆಗಿ ಯಾವ ರೀತಿಯಲ್ಲಿ ನಾವು ಇದನ್ನು ಅಳವಡಿಸ್ಕೊಳ್ಬೇಕು, ಯಾವ ರೀತಿಯಲ್ಲಿ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡಬೇಕು, ಅದಕ್ಕೆ ಇನ್ನಷ್ಟು ವೈಜ್ಞಾನಿಕ ಸಂಶೋಧನೆಗಳು ಏನಾಗಬೇಕು ಅಂತ ನೋಡಬೇಕು. ಪ್ರಪಂಚದಾದ್ಯಂತ ಈ ವಿಚಾರದ ಮೇಲೆ ಇಷ್ಟೊಂದು ವೈಜ್ಞಾನಿಕ ಸಂಶೋಧನೆಗಳು ಈಗಾಗಲೇ ಆಗ್ತಿರೋದ್ರಿಂದ ಯುರೋಪಿಯನ್ ಅಡಲ್ಟ್ಸಿಗೆ ಮಾತ್ರ ಅಲ್ಲದೆ ಭಾರತದಲ್ಲಿ ಏನು ಡಯಾಬಿಟಿಸ್ ಬಂದೋದ ಮೇಲೂ ಕೂಡ ಇಷ್ಟೊಂದು ಸಂಶೋಧನೆ ಆಗಿರುವಂಥ ಸಂದರ್ಭದಲ್ಲಿ ಅದನ್ನು ಹೆಂಗೆ ಕ್ರೋಢೀಕರಿಸ್ತೀವಿ ಅನ್ನೋದು ಮುಖ್ಯನೇ ಹೊರತು ನಮ್ಮದು ಫಸ್ಟ್ ಕ್ಲಿನಿಕ್ಕ ಬೆಂಗಳೂರಿನಲ್ಲಿ ಅನ್ನೋದು ಅದು ಅಷ್ಟು ಮುಖ್ಯ ಅಲ್ಲ ಅಂತ ನನಗನ್ಸುತ್ತೆ.
ಕರೆಕ್ಟ್ ಇದೆ. ನೀವು ಬೇರೆ ಬೇರೆ ಸವಾಲುಗಳ ಬಗ್ಗೆ ಹೇಳಿದ್ರಿ ಮತ್ತು ಒಂದು ಆಹಾರ ಕ್ರಮ ಬೇರೆ ಬೇರೆ ಇದೆ ಮತ್ತು ನಾವು NHS ಅನ್ನೋ ಪ್ರೋಟೋಕಾಲು ನಾವು ಇಲ್ಲಿ ಬಳಸೋಕ್ಕೂ ಆಗಲ್ಲ. ಸೊ ಹಾಗಾಗಿ ನೀವು ಡಯಾಬಿಟಿಕ್ ರಿವರ್ಸಲ್ ಕ್ಲಿನಿಕ್ ಏನು ಶುರು ಮಾಡಿದ್ರಿ, ಅದರಲ್ಲಿಯೂ ಪ್ರೋಟೋಕಾಲು ಬೇರೆ ಬೇರೆ ಇರ್ಬೋದು ಮತ್ತು ಅಧ್ಯಯನ ನಡೀತಾ ಇದೆ. ಈ ಒಟ್ಟಾರೆ ನಿಮ್ಮ ಅನುಭವ ಕಳೆದ 3-4 ವರ್ಷದ್ದು, ಅದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಇಲ್ಲ, ಒಂದು ಡಯಾಬಿಟಿಸ್ ಬಂದ ಪ್ರತಿಯೊಬ್ಬರೂ ಕೂಡ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮುಖಾಂತರ, ಜೀವನ ಶೈಲಿಯಲ್ಲಿ ಬದಲಾವಣೆ ಮುಖಾಂತರ, ಅದರಲ್ಲೂ ಪ್ರಧಾನವಾಗಿ ಆಹಾರ ಕ್ರಮದ ಬದಲಾವಣೆ ಮುಖಾಂತರ ಮಾತ್ರೆಗಳು ಇಲ್ಲದೆ ಅದನ್ನು ನಿಯಂತ್ರಿಸ್ತಕ್ಕಂಥ ವಿಧಾನದ ಬಗ್ಗೆ ಇದು ಬೇಗ ಒಂದು ಪ್ರೋಟೋಕಾಲು ಅಧಿಕೃತವಾಗಿ ಮಾಡಿ ಇಡೀ ದೇಶಾದ್ಯಂತ ಡಾಕ್ಟರ್ಗಳು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಿ ಸಂಸ್ಥೆಗಳು ಕ್ರಮ ವಹಿಸಬೇಕು ಅನ್ನೋದು ನನ್ನ ಮೊದಲನೇ ಅಭಿಪ್ರಾಯ. ಎರಡನೇದು, ಇದರೊಳಗಡೆ ಶಾಶ್ವತವಾಗಿ ಸಂಪೂರ್ಣವಾಗಿ ಎಲ್ಲರಿಗೂ ರಿವರ್ಸಲ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೊರಡಬಾರದು.
ಓಕೆ.
ಬದಲಿಗೆ ಅವರವರ ದೇಹದಲ್ಲಿ ಯಾವ ಪ್ರಮಾಣದಲ್ಲಿ ಈ ಸಮಸ್ಯೆ ಇದೆ, ಅವರು ಅದನ್ನು ಯಾವ ರೀತಿಯಲ್ಲಿ ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಇರುತ್ತೆ. ಇದು ಕೂಡ ನಮ್ಮ ಮನಸ್ಸಿನೊಳಗಡೆ ಇರಬೇಕು. ಇವೆರಡಿದೆ. ಮತ್ತು ಮೂರನೇದಾಗಿ, ಒಂದು ಸಂಸ್ಥೆಗಳು ಇದನ್ನು ಕೈಗೆತ್ತಿಕೊಳ್ಳಲೇಬೇಕು ಅಂತ ಕಾಯೋದಕ್ಕಿಂತ ಮೆಡಿಕಲ್ ಕಮ್ಯುನಿಟಿ ಇದರ ಬಗ್ಗೆ ನಡೆದಿರುವಂಥ ಸಂಶೋಧನೆಯನ್ನು ಅವರು ಗಂಭೀರವಾಗಿ ಪರಿಗಣಿಸಿ ಈ ನಿಟ್ಟಲ್ಲಿ ಪ್ರತಿಯೊಬ್ಬರೂ ಪ್ರಯತ್ನ ಪಡಬೇಕು ಅಂತ ನನಗನ್ನಿಸ್ತದೆ.
ಸೊ ಒಂದು ವೈದ್ಯಕೀಯ ಸಮುದಾಯದ ಮೇಲೆ ಒಂದು ಜವಾಬ್ದಾರಿ ಇದೆ, ಈಗಿರುವ ಅಧ್ಯಯನಗಳನ್ನು ಅಧ್ಯಯನ ಮಾಡಿ ತಮ್ಮ ಒಂದು ಪ್ರೋಟೋಕಾಲ್ ಇದನ್ನು ಮಾಡೋದು, ಮತ್ತು ಅದಕ್ಕಿಂತ ಹೆಚ್ಚಾಗಿ ಸರ್ಕಾರಿ ಸಂಸ್ಥೆಗಳ ಮೇಲೆ ICMR ಇದೆ, ಬೇರೆ ಬೇರೆ ಇದ್ದಾವೆ, ಅವರ ಮೇಲೆ ಒಂದು ಜವಾಬ್ದಾರಿ ಇದೆ ಇದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗೋಕ್ಕೆ. ಇದು ವೈದ್ಯಕೀಯ ಸಮುದಾಯಕ್ಕಾಯಿತು. ಈಗ ಒಬ್ಬ ಡಯಾಬಿಟಿಸ್ ಇದ್ದವರು ಅಥವಾ ಡಯಾಬಿಟಿಸ್ ಬರಬಹುದು, ಅವ್ರಿಗೆ ಬರ್ಬೋದು ಅಂತ ಇರುತ್ತೆ, ಇರಲೂ ಇರಬಹುದು, ಅವ್ರಿಗೆ ನೀವು ಏನು ಹೇಳೋಕ್ಕೆ ಬಯಸ್ತೀರಾ?
ಇಲ್ಲ, ಮೊದಲನೇದು ಇದರಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಅನ್ನೋದನ್ನು ನೀವು ವೈದ್ಯರಿಂದ ಕೇಳಿ ತಿಳ್ಕೊಳ್ಬೇಕು. ಮತ್ತು ಡಯಾಬಿಟಿಸ್ ರಿವರ್ಸಲ್ ಅಥವಾ ರೆಮಿಷನ್ ಅಂತ ಏನು ಕರೀಲಾಗ್ತಿದೆ, ಈ ಒಂದು ವಿಧಾನ ಇದೆ ಮತ್ತು ಅದನ್ನು ಎಲ್ಲಿ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಅಂಥೇಳಿ ಅಲ್ಲಿ ಹೋಗಿ ತಿಳ್ಕೊಬೇಕು. ಅಲ್ಲೂ ಕೂಡ ಇಂಥ ಪ್ರಶ್ನೆಗಳನ್ನು ಕೇಳ್ಕೋಬೇಕು ಫಸ್ಟ್. ಮೊದಲಿಗೆ ಇದು ಏನು ಸಾಧ್ಯತೆ ಇದೆ, ಎಷ್ಟು ಸಾಧ್ಯತೆ ಇದೆ, ಇದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಸರಿಯಾದ ರೀತಿಯ ತಿಳುವಳಿಕೆಯನ್ನು ಪಡೆದುಕೊಳ್ಳೋದು ಪ್ರತಿಯೊಬ್ಬ ರೋಗಿಯ ಹಕ್ಕು ಮತ್ತು ಕರ್ತವ್ಯ. ಅದನ್ನು ಎಲ್ಲರೂ ಕೂಡ ಮಾಡಬೇಕು. ಮುಖ್ಯವಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ, ಡಯಾಬಿಟಿಸ್ನ ಸರಿಯಾದ ರೀತಿಯಲ್ಲಿ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಡಯಾಬಿಟಿಸು ಒಂದು ಕೆಲವರಿಗೆ ಮಾತ್ರೆ ತಗೊಳ್ಳೇಬಾರ್ದು ಅಂತ ಇರುತ್ತೆ, ಅವರು ಭಾಳ ಬೇಗ ಈ ಥರದ ಟ್ರೀಟ್ಮೆಂಟಿಗೆ ಒಳಗಾಗಬೇಕು. ಕೆಲವರಿಗೆ ಇಲ್ಲ, ನನಗೆ ಇಷ್ಟೆಲ್ಲ ಮಾಡೋಕ್ಕೆ ಆಗಲ್ಲ ಅನ್ಸುತ್ತೆ, ಅವ್ರು ಮಾತ್ರೆನಾದರೂ ತೊಗೊಳ್ಳೇಬೇಕು. ಡಯಾಬಿಟಿಸ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಎಲ್ಲದಕ್ಕಿಂತ ಭಾಳ ಮುಖ್ಯ. ಅದನ್ನು ಮಾಡದೇ ಇದ್ದರೆ ನೀವು ಬೇರೆ ಬೇರೆ ರೀತಿಯ ಕಾಂಪ್ಲಿಕೇಶನ್ಸ್ಗೆ ಗುರಿ ಆಗ್ತೀರಿ. ಮತ್ತು ಈ ರೀತಿಯಾದಂಥ ಒಂದು ಟ್ರೀಟ್ಮೆಂಟ್ ಸಾಧ್ಯತೆ ಇವತ್ತು ಪ್ರಪಂಚದಾದ್ಯಂತ ತೆರೆದುಕೊಂಡಿದೆ. ಭಾರತದಲ್ಲೂ ಅಂಥ ಟ್ರೀಟ್ಮೆಂಟ್ನ ಆಪ್ಷನ್ಸು ವಿಸ್ತಾರವಾಗಿ ತೆರೆದುಕೊಳ್ತಾ ಇದೆ. ಆದರೆ ಅದರಲ್ಲಿ ಕೆಲವು ಅದನ್ನೊಂದು ಇಂಡಸ್ಟ್ರಿ ಥರ ಬೆಳೀತಾ ಇರೋದ್ರ ಬಗ್ಗೆ ಮತ್ತು ಅದೊಂದು ಇಂಡಸ್ಟ್ರಿ ಥರ ಬೆಳೀತಾ ಇರೋದ್ರ ಬಗ್ಗೆ ಮತ್ತು ಸಿಕ್ಕಾಪಟ್ಟೆ ಪ್ರೋಟೀನ್ ಪೌಡ್ರ್ ಕೊಡೋದು ಅದು ಇದು ಇದೆಲ್ಲ ಏನಿದೆ, ಇದಕ್ಕೊಂದು ನಿಯಂತ್ರಣ ಬರಬೇಕು ಅಂತ ನನಗನ್ಸುತ್ತೆ.
ವಿಜ್ಞಾನದ ಆಧಾರದ ಮೇಲೆ ಎಲ್ಲವನ್ನು ಕೂಡ ನಡಿಬೇಕು. ಮಾರ್ಕೆಟು ಬಿಸ್ನೆಸ್ಸು ರೀತಿಯಲ್ಲಿ ಮಾತ್ರವೇ ನಡಿಬಾರ್ದು ಅದು. ಅಫ್ಕೋರ್ಸ್ ಒಂದು ವೃತ್ತಿ ಉಳಿಬೇಕು ಅಂತಂದರೆ ಅದರೊಳಗಡೆ ಲಾಭ, ಮಾರ್ಕೆಟು ಇವೆಲ್ಲ ಇರ್ಬೋದು. ಆದರೆ ಪ್ರಧಾನವಾಗಿ ವೈಜ್ಞಾನಿಕವಾದಂಥ ವಿಧಾನ ಏನು ಅನ್ನುವುದಕ್ಕೆ ಎಲ್ಲರೂ ಕೂಡ ಅಲ್ಲಿಗೆ ಬಂದು ನಿಲ್ಲಬೇಕು ಅಂತ ನನಗನ್ಸುತ್ತೆ.
ಓಕೆ, ಸೊ ನೀವು ಹೇಳೋದ ಪ್ರಕಾರ ಎಲ್ಲರ ಮೇಲೂ ಒಂದು ಜವಾಬ್ದಾರಿ ಇದೆ, ಸಂಸ್ಥೆಗಳ ಮೇಲೆ, ಮೆಡಿಕಲ್ ಸಮುದಾಯದ ಮೇಲೆ ಮತ್ತು ಜನಸಾಮಾನ್ಯರ ಮೇಲೆಯೂ. ಮತ್ತು ಜನಸಾಮಾನ್ಯರಿಗೆ ಇದು ಅಂತೂ ಗೊತ್ತಾಗಬೇಕು, ಇಲ್ಲ ಇದನ್ನು ನಾವು ತಡೆಗಟ್ಟಬಹುದು ಒಂದು ರೀತಿಯಲ್ಲಿ. ಸಂಪೂರ್ಣವಾಗಿ ಶಾಶ್ವತವಲ್ಲವಾಗದಿದ್ದರೂ ಒಂದು ಹಂತಕ್ಕೆ, ಬಹುತೇಕ ಹಂತಕ್ಕೆ ಅದನ್ನು ನಾವು ರೆಮಿಷನ್ ಮಾಡಬಹುದು. ಅದಕ್ಕೆ ನಾವು ಅದನ್ನು ಇನ್ನೂ ಹೆಚ್ಚು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ, ರಿಸರ್ಚ್ಗಳನ್ನು ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ. Thank you so much doctor.
Thank you.